ಭಾಗ್ಯಶ್ರೀ.
ಪಟುತರ ಮಕುಟ ತಟ ಘಟಿತ ಕಟಕ ಸಮಭುಜ ದಿಟ್ಟಂಗಳೊಳತ್ಯಧಿಕ ತದ್ಭುಜ ಬಲುಟೋಪಾಷ್ಟೈಶ್ವರ್ಯದಿಂದ ಸೃಷ್ಟಿಯಂ ಪರಿಪಾಲಿಸುವ ಶ್ರೇಷ್ಠನೆಂದಾರೆಂದು ಕೇಳುವ ನೀನು ಧವಲ ನರನ
ಹಾ. ಓ ದೇವ, ನಾವು ದಾರಂದರೆ ಬಿತ್ತಿ ಬೆಳೆಯಬೇಕು, ರೈತರ ಮಕ್ಕಳಾಗಿ ಊರಾಗ ಬೆಳೆಯಬೇಕು, ಉತ್ತಮರ ಮಕ್ಕಳಾಗಿ. ಮಾಡಿ ಉಂಡರೆ ಮಂದಿಯ ಕಾಟ, ಸುಮ್ಮನೆ ಕುಂತರೆ ತಂದೆ ತಾಯಿಯ ಕಾಟ, ಮೂಲೆಯಲ್ಲಿ ಮಲಗಿದರೆ ಸೊಳ್ಳೆಗಳ ಕಾಟ. ಇಂಥ ಹಲವಾರು ಕಾಟಗಳನ್ನು ತಾಳಲಾರದೆ ಹಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತಾಡಿಸ್ತಾ ಪುಟ್ಟ ಸಾರಥಿ ನಾನಲ್ಲವೇ ದೇವ? ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಬಳುರ್ರೆ ಎಲೈ ಸಾರಥಿ, ನಮ್ಮ ನಾಮಾಂಕಿತವೇನೆಂದರೆ
ಏನು ದೇವ?
ಚಂಡ ಪ್ರಚಂಡ ಎಂಡು ರಾಯರ ಎಂಡ ಕಂಡ ಯಶೋದ್ರಂಡ ಪುಂಡರಿಕ ಬಾಂಡ ಬಳುರ ತಂಡ ತಂಡೋಪವೈರಿಗಳ ದಂಡನ್ನು ದಿಂಡುಗಡಿ ಚಂಡ ಪ್ರತಾಪ ತೋರೆ ಈ ಭೂಮಂಡಲದ ಕಂಡ ಕೀರ್ತಿವಂತನಾಗೆ.
ಹಾ.
ಸಾರಥಿ.
ಭೂಪತಿ.
ಬಳುರ ಕಂಡ ಪಾಂಡವರ ಕಂಡ ಐಶ್ವರ್ಯಂ ಸೊರಗೊಂಡ
ಹಾ.
ಅವರಿಗೆ ಕಂಟಕ ಪ್ರಾಯವನಾಗಿ ಮೆರೆಯುವಂತ ದುರ್ಯೋಧನನ ಪುತ್ರ ಭಾನುಮತಿ ಅಮ್ಮನವರ ಗರ್ಭಾಬ್ಜ ಸುಧಾಕರ.
ಹಾ.
ಎಲ್ಲ ಸಾರಥಿ.
ಭೂಪತಿ.
ವೀರಾತಿ ವೀರ ತ್ರಿ ಜಗತ್ ಭಯಂಕರ ಲಕ್ಷಣ ಮಹಾರಾಜನಿಂದ ಈ ಭೂಮಿಗೆ ಬಿರ್ರನೆ ಎಂದು ಡಂಡಣಲ್ಲೆಂದು ಜಯ ಬೇರೆ ಮೂಡಿಸಲು ಸಾರಥಿ ಅತಿ ಜಾಗೃತಿ.
ತಮ್ಮಿಷ್ಟದಂತಾಗಲಿ ದೇವ.
ಓ, ಭಾನುಮತಿ ದೇವಿಯ ಗರ್ಭ ಸಂಭೂತರಾದ ಲಕ್ಷಣ ಮಹಾರಾಜರು ತಾವಾದರೆ ಈ ಅಂದವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಬಳುರ್ರೆ ಎಲೈ ಸಾರಥಿ.
ಭೂಪತಿ.
ಹಾ ಬಾ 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 ಬಾ, ಈ ಶೃಂಗಾರ ತರವಾದ ಸಭಾ ಮಂಟಪಕ್ಕೆ ಬಂದ ಕಾರಣ ಲಕ್ಷಣ ಕುಮಾರನಿಗೆ ಸಾಟಿಯಾದ ಮೇಟಿಯರು ಯಾರು ಇಲ್ಲ.
ಹೌದು ದೇವ.
ಓಹೋ, ಇರುವನು ಇರುವನು ಅಭಿಮಾನ್ಯನಿರುವನು, ಅವನೇ ನನಗೆ ಸರಿಯಾದ ವೈರ್ಯ. ಅವರಪ್ಪನವರಂತೆ ನಮ್ಮಪ್ಪನವರನ್ನು ಕಪ್ಪೆಗಳಂತೆ ಮಾಡಿ ತಿಪ್ಪೆಗಳಲ್ಲಿ ನುಗ್ಗಿಸಿಬಿಟ್ಟಲ್ಲ, ನಮ್ಮಪ್ಪನವರಂತೆ ನಾನು ಸಹ ಒಂದು ಕೈ ತೋರುತ್ತೇನೆ. ಎಲ್ಲ ಸಾರಥಿ.
ಭೂಪತಿ.
ಬಹಳ ದಿನಗಳಿಂದ ಆತನು ಇಷ್ಟೇ ಇಷ್ಟು ಇದ್ದ, ಈಗ ಎಷ್ಟಿರುವನೋ ತಿಳಿಯದಾದ ಕಾರಣ ಆ ಬಡ ಪಾಂಡವರ ಕುನ್ನಿ ಎಮ್ಮಿಡಿದು ಸೀಳಬೇಕೆಂಬ ಆತುರ ಮನಸ್ಸಿನಾಗೆ ರೋಷವೇಷದಿಂದ ಸಭಾ ಮಂದಿರಕ್ಕೆ ಬರೋಣವಾಯ್ತು ಗಂಡಿಯ ಸರತಿ. ತಿಳಿಯುತ್ತೆ ನಾನು ಬಂದ ಸಂಗತಿ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ಸಾರಥಿ. ಓಹೋ, ಅಲ್ಲಿ ಯಾರೋ ಹೋಗುತ್ತಿರುವರು ನೋಡು.
ಹೌದು ದೇವ.
ಅವನ ಕೈಯಲ್ಲಿ ಖಡ್ಗ ಹಿಡಿದುಕೊಂಡು ಹೋಗುವವನು ಅವನೇ ಅಭಿಮನ್ಯುನು. ಮೆಲ್ಲನೆ ಅವನ ಹಿಂದೆ ಹೋಗಿ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವನ ಕುತ್ತಿಗೆಯನ್ನು ಎಳೆದುಕೊಂಡು ಬರುವನು ನೋಡಿ ನೋಡದೆ ಸಾರಥಿ, ಅತಿ ಜಾಗೃತಿ.
ನಿಮ್ಮಿಷ್ಟದಂತಾಗಲಿ ದೇವ.
ಅಹೋ ರಾಜ, ಹೇಳುವನ್ನ ಕೇಳರೆ.
ವಿಸ್ತಾರವಾಗಿ ಹೇಳಿ.
ಯಾರು ಯಾರೇ ನೀನು ತಿಳಿಸು ನನಗಯ್ಯ.
ಓಹೋ, ನೀನು ಯಾರು? ನಿಮ್ಮ ಅಪ್ಪ ಯಾರು?
ನಾನು ಯಾರೆಂದು ತಿಳಿಸುತ್ತೇನೆ ಕೇಳಲೇ ಬಂಡ. ಕುರುಕುಲಕ್ಕೆ ಮಹಾರಾಜನಾದ ದುರ್ಯೋಧನನ ಪುತ್ರ ಭಾನುಮತಿ ಅಮ್ಮನವರ ಗರ್ಭಾಬ್ಧಿಯಲ್ಲಿ ಉದಯಿಸಿದ ಈ ವೀರಾದಿವೀರ ಲಕ್ಷಣ ಕುಮಾರನ.
ಓಹೋ, ನೀನು ಲಕ್ಷಣ ಕುಮಾರನೇ?
ನೀನು ಯಾರೆಂದು ನನಗೆ ತಿಳಿಸದೆ ಹೋದರೆ ಬಳುರ ಹೊಲಲಲಲಲಲಲಲ. ಎಲ್ಲ ನಿನ್ನನ್ನು ಒಡೆಯುವೆ, ಬಡಿಯುವೆ, ಕೆಡೆಯುವೆ. ನಮ್ಮ ತಂದೆ ಮಗ ತಾತ ಮುತ್ತಾತರನ್ನು ಇದು ಅಲ್ಲದೆ ನಿಮ್ಮ ಅಜ್ಜರನ್ನು ನೆನೆದುಕೋ. ದುರ್ಯೋಧನನ ಪುತ್ರ ಸಾರ್ವಭೌಮನ ಮಗನಾದ ವೀರಾದಿವೀರ ಲಕ್ಷಣ ಕುಮಾರನ ಕೈಗೆ ಸಿಕ್ಕಿದ ಮೇಲೆ ಬದುಕುವುದು ಬಹು ಕಷ್ಟ ನೋಡನ್ನ ಪರಾಕ್ರಮ.
ಅಯ್ಯೋ ಲಕ್ಷಣ ಪ್ರಭು!
ಓ ಸ್ವಾಮಿ ನಾರದರೇ!
ಹುಲಿಯನ್ನು ಬಿಟ್ಟು ಇಲಿ ಹಿಡಿದಂತೆ, ಪ್ರತಾಪಶಾಲಿಯನ್ನು ಬಿಟ್ಟು ನನ್ನಂತ ಮುದುಕನಲ್ಲಿ ಪ್ರತಾಪ ತೋರಿಸಬಹುದೇ? ಬೇಡ ಬೇಡ ಪ್ರಭು, ಇದಕ್ಕಿಂತಲೂ ಅಡಿಗೆ ಮನೆಯಲ್ಲಿರುವ ಗಡಿಗೆಗಳ ಮೇಲೆ ನಿನ್ನ ಪ್ರತಾಪ ತೋರಿಸು.
ಅಡಿಗೆ ಮನೆಯಲ್ಲಿರುವ ಗಡಿಗೆಗಳ ಮೇಲೆ ಪ್ರತಾಪ ತೋರಿಸುವವರು ಪಾಂಡವರೇ ಹೊರತು ಈ ವೀರಾದಿವೀರ ಲಕ್ಷಣ ಕುಮಾರನಲ್ಲ.
ನನ್ನಂತ ಮುದುಕನಲ್ಲಿ ತೋರಿಸುವುದು ನ್ಯಾಯವಲ್ಲ ಲಕ್ಷಣ. ತೋರಿಸು ಮೇಲೆ ಪ್ರತಾಪ ತೀಕ್ಷಣ.
ಏನೋ, ನೀನು ಮುದುಕನೇನು?
ಹೌದು ರಾಜ.
ಹಾಗಾದರೆ ಬಳುರ ಹೊಲಲಲಲಲಲಲಲ. ನೀನು ನನ್ನ ವೈರಿಯಾದ ಅಭಿಮನ್ಯು ಅಲ್ಲವೇ?
ಅಲ್ಲ ಅಲ್ಲ ಪ್ರಭು. ಓಹೋ, ಇವನ ಸಹವಾಸ ದೋಷದಿಂದ ಪಾಂಡುಪುತ್ರನಲ್ಲಿಗೆ ಬಂಧು ಮಿತ್ರ ಪರಿವಾರದೊಂದಿಗೆ ಪೌರುಷ ನತ್ತಿಯರ. ಅಯ್ಯೋ ಕೋಪರಿಲ್ಲ, ಇವನಿಗೆ ಅವರಿಂದಲೇ ಲಗ್ನ ಮಾಡಿಸಿದ್ರೆ ಸರಿ ಹೋಗುತ್ತಾನೆ. ಹೇಗಾದ ಮರೆಯವರ ಕರುಣಿಸಿ ಪಾಂಡುಪುತ್ರನಲ್ಲಿಗೆ ಬಂಧು ಮಿತ್ರ ಪರಿವಾರದೊಂದಿಗೆ ಕಳಿಸಿಬಿಟ್ಟರೆ ನನಗೆ ಬೇಕಾದಷ್ಟು ಊಟ ಸಿಗುತ್ತದೆ. ಅಹೋ ಕೃಷ್ಣ, ನನ್ನನ್ನು ಧಿಕ್ಕರಿಸಿದ ಬಲರಾಮ ರೋಗಕ್ಕೆ ತಕ್ಕ ಸಿಕ್ಕಂತಾಗುತ್ತದೆ.
ಆದರೆ ಕಪಟ ನಾಟಕ ಶ್ರೀಕೃಷ್ಣಮೂರ್ತಿ, ನಿನ್ನ ಲೀಲೆ ಅದ್ಭುತವಾಯಿತು. ಇನ್ನಿವರಿಗೆ ತಕ್ಕ ಕಲನ್ನು ಹಚ್ಚಿಸಿ ನನ್ನ ಹೊಟ್ಟೆ ಹಸಿವನ್ನು ತೀರಿಸಿಕೊಳ್ಳುತ್ತೇನೆ.
ಅಹೋ ಹುಚ್ಚ ಮುದುಕ, ಏತಕ್ಕೆ ಸುಮ್ಮನಾಗಿ ಬಿಟ್ಟ? ನಿಜವಾದ ಮಾತು ಬೊಗಳು ಕಂಡಿಯ ಮುದುಕನೇ, ಬಹು ಬೇಗನೆ.
ಅಹೋ ಪ್ರಭು.
ಅಹೋ ಸ್ವಾಮಿ ನಾರದರೆ.
ನಿಮ್ಮ ಶ್ರೇಯೋಭಿಲಾಷಿಯಾದ ಈ ನಾರದರೆಂಬ ಬಡ ಮುದುಕನ ಮೇಲೆ ಕೋಪವೇ? ನಿನಗೆ ನೂತನ ವರನ್ನು ತಿಳಿಸಲು ಬಂದೆನು ಕುಮಾರ, ಕಿವಿಗೊಟ್ಟು ಕೇಳಿದರೆ ವಿಚಾರ.
ಅಹೋ ಬಡಜೀವಿ ಮುದುಕನಾದ ನಾರದರೆ.
ಅಹೋ ರಾಜ.
ಹುಲಿಗಳ ಮೇಲೆ ಛಲ ತೋರಿಸುವನಂತನಾಗಲಿ, ನಿನ್ನಂತ ಇಲಿಗಳ ಮೇಲೆ ಛಲ ತೋರಿಸುವಂತ ಧೀರ ನಾನಲ್ಲ. ನಿನಗ ಪ್ರಾಣದಾನವಂ ಕೊಡುವೆ, ಅಭಯವನ್ನಿಡಿ, ನೀ ಇನ್ನು ಭಯಪಡಬೇಡ. ನೀ ಬಂದ ನೂತನ ವಾರ್ತೆಯನ್ನು ಹೇಳಿ ಇಲ್ಲಿಂದ ತೆರಳಬಹುದ ಕಂಡೀರ ನಾರದ ಮಹಾ ಋಷಿಗಳೇ.
ಅಹೋ ರಾಜ.
ಓ ಸ್ವಾಮಿ ನಾರದರೆ.
ಹೇಳುವಂತೆ ಕೇಳಿರಿ.
ಅದೇನು ವಿಸ್ತಾರವಾಗಿ ಹೇಳಿ ಸ್ವಾಮಿ ನಾರದರೆ.
ಲಕ್ಷಣ ಕುಮಾರ, ಕೇಳೋ ನೀನ, ಹೇಳುವೆನು ಸರ್ವ ವಿಚಾರ, ಹೇಳುವೆನು ಸರ್ವ ವಿಚಾರ. ಲಕ್ಷಣ ಕುಮಾರ, ಕೇಳೋ ನೀನ, ಹೇಳುವೆನು ಸರ್ವ ವಿಚಾರ, ಹೇಳುವೆನು ಸರ್ವ ವಿಚಾರ. ಅಹೋ ರಾಜ, ಹೇಳುವಂತೆ ಕೇಳು.
ಬ್ರಹ್ಮನಂದನ, ಅದೇನು ವಿಸ್ತಾರವಾಗಿ ಹೇಳಿ.
ಬಲರಾಮ
ಆ ವೀರಾತಿ ವೀರ ಅಭಿಮನ್ಯುವಿಗೆ ಅಷ್ಟ ಗರ್ವವೇ?
ಅಹೋ ರಾಜ.
ಅಹೋ ಸ್ವಾಮಿ ನಾರದರೆ.
ಹೇಳುವಂತೆ ಕೇಳಿರೆ.
ಅದೇನು ವಿಸ್ತಾರವಾಗಿ ಹೇಳಿ ಸ್ವಾಮಿ ನಾರದರೆ.
ಬಿಡುವುದಿಲ್ಲ ಎಂದು ವೀರಾಭಿಮಾನನ. ಲಕ್ಷಣ ಕುಮಾರ, ಕೇಳೋ ನೀನ, ಹೇಳುವೆನು ಸರ್ವ ವಿಚಾರ, ಹೇಳುವೆನು ಸರ್ವ ವಿಚಾರ, ಹೇಳುವೆನು ಸರ್ವ ವಿಚಾರ. ಅಹೋ ಲಕ್ಷಣ.
ಅಹೋ ಸ್ವಾಮಿ ನಾರದರೆ.
ಆ ಬಲರಾಮ ದೇವರು ನಿನಗೆ ಕೊಡಬೇಕೆಂದ ಸುಂದರ ಶಶಿರೇಖೆಯನ್ನು ನಾನೇ ವಿವಾಹ ಮಾಡಿಕೊಳ್ಳುವನಾಗಲೇ ಅವ ಲಕ್ಷಣ ಲಕ್ಷಣನಿಗೆ ಬಿಡುವುದಿಲ್ಲ ಎಂದು ಆ ಬಲಹೀನರ ಅಭಿಮಾನನು ಪ್ರತಿಜ್ಞೆ ಮಾಡಿ.
ಅಹೋ ಸ್ವಾಮಿ ನಾರದರೆ,
ಅಹೋ ರಾಜ,
ಅಹೋ ಸ್ವಾಮಿ ನಾರದರೆ, ಅವನಿಗೆ ಅಷ್ಟೇ ಗರ್ವವೇ? ಆ ಬಡ ಪಾಂಡವರ ಕುನ್ನಿಗೆ ಏನೋ ಕೇಡುಗಾಲ ಸಂಭವಿಸಿದಂತೆ ಕಾಣುತ್ತದೆ.
ಇರಬಹುದು ಇರಬಹುದು ರಾಜ.
ಬಲಹೀನನಾದ ಅಭಿಮನ್ಯುವಿನಲ್ಲಿ ವೀರಾತಿ ವೀರ ಲಕ್ಷಣ ಕುಮಾರನಲ್ಲಿ ಅವನು ನರಿಯಿದ್ದಂತೆ ನಾನು ಸಿಂಹವಿದ್ದಂತೆ. ಅಹೋ ಬ್ರಹ್ಮನಂದನ,
ಅಹೋ ರಾಜ,
ಮುದಿನರಿಯು ಒದರಿದರೆ ಆಕಾಶವು ಬೆದರಿತೆಂಬ ಗಾದೆಯಂತೆ ನನಗಾಗಿ ಮೀಸಲಿಟ್ಟಿರುವ ಶಶಿರೇಖೆ ಎಂಬ ಸುಂದರಿಯನ್ನು ನಾನೇ ಆ ಚಿಕ್ಕ ಬಡ ದರಿದ್ರ ಹುಡುಗನನ್ನು ಬಯಸಿದ್ದಾಳೆ.
ಕೌರವ ಕರ್ಣನಾಗಿರ್ಬೇಕು, ಕೌರವ ಕರ್ಣ.
ಅಹೋ ಸ್ವಾಮಿ ನಾರದರೆ, ಹಾಗಾದರೆ ಅವನಿಗೆ ಒಂದು ಕೈ ತೋರಿಸುವನು ತ್ರಿಲೋಕ ಸಂಚಾರಿ ಮಾಡುವನ ಅಭಿಮನ್ಯುವಿನ ಮೇಲೆ ಕೈ ಸವಾರಿ.
ಏನ ಪ್ರಭು? ಅಹೋ ರಾಜ, ಹೇಳುವನ್ನು ಕೇಳರೆ.
ಏನು ವಿಸ್ತಾರವಾಗಿ ಹೇಳಿ ಬ್ರಹ್ಮನಂದನ.
ಕೊರ್ಲಗುಂದಿ ಗ್ರಾಮದ ಡಿಜೆ ಸುರೇಶ್ ಅವರು ನಾರದನ ಪಾತ್ರ ಮಾಡಿದಂತೆ ಅವರಿಗೆ ಬೆಂಗಳೂರು ಹಾರವನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ. ತಾಪದೊಂದು ಯಾವುದು?
ಅರ್ಧ ಇದು ಕೊಟ್ಟಾರಲ್ಲ ಇಲ್ಲಿ ಎಲ್ಲೋ.
ಕೊರ್ಲಗುಂದಿ ಗುರುಸ್ವಾಮಿ ಇವರು ನಾರದನ ಪಾತ್ರ ಮಾಡಿದಂತೆ ಬೆಂಗಳೂರು ಹಾರವನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ.
ದ್ವಾರಕಾವತಿಯ ಬಂದು ಈ ಲಗ್ನಕ್ಕೆ ಆ ಪಾಂಡವನೇನಾದ್ರು ಆತಂಕ ಮಾಡುವರ ಏನು? ನೀನು ಮತ್ತು ಭಯಪಟ್ಟು ಅಲ್ಲಿಂಜರ ಬೇಡ, ನನಗೇನು ಭಯವಾಗುತ್ತದೆ.
ಎಂತ ಮಾತನ್ನು ಮಾತನಾಡಿದರೆ ಸ್ವಾಮಿ ನಾರದರೆ?
ಇಷ್ಟೇ ಮತ್ತೇನು ಲಕ್ಷಣ ಕುಮಾರ, ತೋರಿಸೋ ಮೇಲೆ ಶರ ಸಮಕ್ಕರ.
ಓ ಸ್ವಾಮಿ ನಾರದರೆ, ಅವನೆಷ್ಟು, ಅವನ ಬಲವೆಷ್ಟು, ಅವನಿಗೆ ಯಾರು ಬೆಂಬಲ ಕೊಡುವವರು ಹೇಳು.
ಅಹೋ ರಾಜ,
ಆದರೆ ಒಂದು ವೇಳೆ ಯಾದವ ಕುಲದ ಸೈನ್ಯ ಅವನಿಗೆ ಬೆಂಬಲವಾಗಿ ಬಂದರು ವೀರ ಧೀರ ಅತಿಶೂರ ಭಯಂಕರ ಜಗದೇಕ ಮೂರ್ತಿ ಪ್ರತಾಪಿಶಾಲಿ ಯುವರಾಜ ಶ್ರೀ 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 ಲಕ್ಷಣ ಕುಮಾರನ ಕೋಪಾಗ್ನಿಗೆ ಸುಟ್ಟು ಬೂದಿಯಾಗಿ ಬಿಡುವರು.
ಬಂದರೆ
ಇನ್ನು ಈ ವಿಷಯದಲ್ಲಿ ಶಶಿರೇಖೆಯು ನನ್ನವಳೆಂದು ನೀನು ಹೋಗಿ ಬಲರಾಮ ಮಾವನವರಿಗೆ ತಿಳಿಸು ಸ್ವಾಮಿ ಸಜ್ಜನ ಪ್ರೇಮಿ.
ಏನು ಲಕ್ಷಣ ಪ್ರಭು ಯುವರಾಜನೇ?
ಓ ಬ್ರಹ್ಮನಂದನ,
ನೀನು ತಾರಕೋಟೆಯ ಬಂದು ಈ ಸುಂದರ ಶಶಿರೇಖೆಯನ್ನು ಮದುವೆ ಮಾಡಿಕೊಳ್ಳುವರೆಂದು ನಿನ್ನ ನಂಬಿಕೆ ಸಾಲದು.
ನಂಬಲಬೇಕು ಸ್ವಾಮಿ ನಾರದರೆ.
ಲಕ್ಷಣ ಯುವರಾಜ, ಸಾಂದ್ರಗುಣ ತೇಜ.
ಓ ಸ್ವಾಮಿ ನಾರದರೆ, ಎನ್ನನ್ನು ಅಷ್ಟ ಲಂಡನೆಂದು ತಿಳಿದುಕೊಂಡಿರುವೆಯಾ?
ಹಾಗಂದ ಭಾಷಣಲ್ಲ ರಾಜ.
ಆ ಬಡ ಪಾಂಡವರಿಗೆ ಎಲ್ಲ ಯುದ್ಧದ ಕುಶಲತೆಯನ್ನು ತಿಳಿಯದಂತೆ ಮಾಡಿಬಿಡುವೆ. ಅವರ ಶೇಷವೂ ಸಹ ಉಳಿಯದಂತೆ ಮಾಡಿಬಿಡುವೆ. ನನ್ನ ಪ್ರತಾಪವು ತಿಳಿಯದಾದರೆ ಬಳಿಕ ಹೊಲಲಲಲಲಲಲ. ಒಂದು ಸಲ ಎಲ್ಲ ಕೈಯ ಚಾಕ ತೋರಿಸುತ್ತೇನೆ ಸ್ವಾಮಿ ಸಜ್ಜನ ಪ್ರೇಮಿ.
DJ Suri alias danger Suri ಇವರು ನಾರದನ ಪಾತ್ರ ಮಾಡಿದಂತೆ ಬೆಂಗಳೂರನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ.
ಬಳಿ ಬಳಿರ್ಯಾಗಲ ಸಾರಥಿ, ಶಶಿರೇಖೆಯನ್ನು ವಿವಾಹ ಮಾಡಿಕೊಳ್ಳುವುದಕ್ಕೆ ಹೋಗಲು ಸಾರಥಿ, ಸುಟ್ಟು ನಮ್ಮ ಅಂತಃಪುರಕ್ಕೆ ರಥವನ್ನು ಬಿಡು ಸಾರಥಿ, ಅತಿ ಜಾಗ್ರತೆ.
ಬಾಬಾ ಕೌರವಕರ್ಣ, ಕೌರವಕರ್ಣ.